ಮೇಡಮ್ ತ್ರೀ ತರ್ಟಿ ರುಪೀಸ್ ಮರಿಗಳು ಯಾವ್ದು ಯಾವ್ದು ಅಂತ ಇವೆಲ್ಲ ಒಳ್ಳೆ ಸೂಪರ್ ಹೆಲ್ತ್ ಕಂಡೀಷನ್ ಕ್ವಾಲಿಟಿ ಮರಿಗಳು ಮುನ್ನೂರ ಮೂವತ್ತು ರೂಪಾಯಿಗೆ ಜಸ್ಟ್.
ಮೇಡಮ್ ತ್ರೀ ತರ್ಟಿಗಿಂತಲೂ ಕಡಿಮೆ ಮಾಡ್ಕೊಡ್ತೀರಾ?
ಹೌದು ಸರ್, ಕ್ವಾಲಿಟಿನಲ್ಲಿ ತಗೊಳ್ತೀನಿ ಅಂದ್ರೆ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್.
ಸರ್ ನಮ್ಮ ಹತ್ರ ಲೈವ್ ವೇಟ್ ಪರ್ ಕೆಜಿ ಮುನ್ನೂರ ಮೂವತ್ತು ರೂಪಾಯಿಂದ ಹಿಡಿದು ಆರ್ನೂರು ರೂಪಾಯಿವರೆಗೂ ಇದೆ ಸರ್. ಎಲ್ಲಾ ತೂಕದ ಲೆಕ್ಕದಲ್ಲೇ ಕೊಡೋದು, ಎಲ್ಲಾ ತರ ರೇಂಜ್ ಮರಿಗಳು ಇದೆ.
ಪ್ರೆಗ್ನೆನ್ಸಿ ಮರಿ ಇದು ಮುನ್ನೂರ ಮೂವತ್ತು ರೂಪಾಯಿಗೆ ಆರಲ್ಲಿ ಎಂಟಲ್ಲಿ ಮರಿ ಅಷ್ಟೇ ಇದು. ನೀವು ಸಾಕೋದಕ್ಕೂ ಚೆನ್ನಾಗಿರುತ್ತೆ, ಮತ್ತೆ ಮರಿ ಹಾಕದ್ಮೇಲೆ ವರ್ತು. ಇದರಲ್ಲಿ ಎರಡು ಮರಿ ಹಾಕುತ್ತೆ ಸರ್ ಅಂತಾನೆ ಹೇಳ್ಬೋದು. ಈಗ ಸಣ್ಣದಾಗಿ ಯಾರಾದ್ರೂ ಫಾರ್ಮಿಂಗ್ ಸ್ಟಾರ್ಟ್ ಮಾಡಿರೋರು ಒಂದ್ ಹತ್ತು ಮರಿ, ಐದ್ ಮರಿ, ಇಪ್ಪತ್ತು ಮರಿ ಸ್ಟಾರ್ಟ್ ಮಾಡಿರೋ ಅವ್ರಿಗೆಲ್ಲ ಒಂದು ಒಳ್ಳೆ ರೀಸನಬಲ್ ಪ್ರೈಸ್ ಅಲ್ಲಿ ನಾವು ಕೊಡ್ತಾ ಇದೀವಿ ಸರ್.
ಇವೆಲ್ಲ ಪ್ಯೂರ್ ತೋತಾಪುರಿ ಮರಿಗಳು. ಇವು ಪ್ರೈಸ್ ರೇಂಜ್ ಬಂದು ಫೈವ್ ಹಂಡ್ರೆಡ್ ಇಂದ ಸಿಕ್ಸ್ ಹಂಡ್ರೆಡ್ ವರೆಗೂ ಇದೆ.
ಇದಿನ್ನ ಅದಂತ್ ಮರಿ ಅಲ್ಲೇ ಆಗಿಲ್ಲ ಇದು. ಇದು thirty five to forty KG ಇದೆ ಸರ್. ಇವೆಲ್ಲ ಪ್ಯೂರ್ ಪಂಜಾಬಿ ಬೀಟಲ್ ಮರಿಗಳು, ತಿಂಗಳಿಂದ ವರ್ಷದ ಒಳಗಡೆ ಮರಿಗಳು.
ಇದು ಪ್ಯೂರ್ ಪಂಜಾಬಿ ಬೀತಲ್ ತಳಿ. ಇದು ಪ್ರೈಸ್ ರೇಂಜ್ ಬಂದು ಫೈವ್ ಹಂಡ್ರೆಡ್ ಇಂದ ಸಿಕ್ಸ್ ಹಂಡ್ರೆಡ್ ವರೆಗೂ ಇದೆ ಸರ್.
ಒಂದ್ ಹತ್ತು ಹದಿನೈದು ಕೆಜಿ ನೀವು ಇವಾಗ ತಗೊಂಡು ಹೋಯ್ತಂದ್ರೆ ನೆಕ್ಸ್ಟ್ ಬಕ್ರೀದರಲ್ಲಿ ಒಂದು ಅರವತ್ತು ಎಪ್ಪತ್ತು ಕೆಜಿ ಬಂದಿರುತ್ತೆ. ನೀವು ಕರೆಕ್ಟಾಗಿ ಎರಡು ವರ್ಷ ಸಾಕ್ತೀನಿ ಅಂದ್ರೆ ನೂರೈವತ್ತು ಕೆಜಿ ಪ್ಲಸ್ ಬರುತ್ತೆ. ಒಂದೊಂದ್ ಮೇಕೆ ದಿನಕ್ಕೆ ಎರಡರಿಂದ ಮೂರ್ ಲೀಟರ್ ಹಾಲು ಕೊಡುತ್ತೆ. ನೀವು ಸಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಲು ಸೇಲ್ ಮಾಡ್ಬೋದು ನಿಮ್ಗೆ. ತಾರಾ ಫಾರ್ಮ್ಸ್ ಅವರೇ ಬೈಬ್ಯಾಕು ತಗೊಳ್ತೀವಿ ಹಾಲು. ಪಂಚ್ ಫೇಸ್ ಏನಂತಾರೆ ಫ್ಯಾನ್ಸಿ ಮರಿ ತರ ಸಾಕೋದಕ್ಕೆ ಪಂಚ್ ಫೇಸ್ ಇರ್ಬೇಕು. ಪ್ರೆಗ್ನೆನ್ಸಿ ಅಡಲ್ಟ್ ಆತರ ಅಂತ ಏನಿಲ್ಲ. ಈಗ ಏನ್ ನಾವು ತೋರಿಸ್ತಾ ಇದೀವಿ ವಿಡಿಯೋದಲ್ಲಿ ಕ್ವಾಲಿಟಿ ಮರಿಗಳು, ಇದೆಲ್ಲ same price live weight per KG ಮುನ್ನೂರ ಮೂವತ್ತು ರೂಪಾಯಿ. ನೀವೊಂದ್ ಮರಿ ಏನ್ ತೂಕ ಹಾಕ್ತೀರಾ ಅದು ಎಷ್ಟು ಕೆಜಿ ಬರುತ್ತೆ ಅದ್ರ ತೂಕದ ಲೆಕ್ಕ ಸರ್. ಸರ್ ಇಲ್ಲಿ ನೋಡ್ತಾ ಇರ್ಬೋದು, ಇದು ಗುಜ್ರಿ ಮರಿ, ಇದು ಇದು ಸಾಕು ಮರಿ ಸೂಪರ್. ಒಂದ್ ಹದಿನೈದು ಹದಿನೆಂಟು ಕೆಜಿ ಇದೆ ಅಷ್ಟೇ ಸರ್. ಸಾಕು ಮರಿಗಳು ನಾನ್ ಸಜೆಸ್ಟ್ ಮಾಡೋದು ಏನಂದ್ರೆ ಹದಿನೈದು ಕೆಜಿ ಮೇಲಿರೋ ಮರಿಗಳೇ ತಗೋಬೇಕು ನೀವು. ಹದಿನೆಂಟು ಇಪ್ಪತ್ತು ಕೆಜಿ ಇವೆಲ್ಲ ಹಾಲು ಕುಡಿದು ಚೆನ್ನಾಗಿ ಬೆಳವಣಿಗೆ ಆಗಿ ಮೇವು ತಿಂತಾ ಇರೋಂಥ ಮರಿಗಳು. ಈಗ ಹಾಲು ಕುಡಿ ಮರಿಗಳು ತಗೊಂಡೋದ್ರೆ ಅವು ಅಷ್ಟು ಉಳಿಯಲ್ಲ. ಸೊ ಚೆನ್ನಾಗಿ ಬಲಿಷ್ಠ ಆಗಿ ಅವು ಮೇವು ತಿನ್ನೋ ರೇಂಜಿಗೆ ಬಂದಾಗ್ಲೇ ಸಾಕ್ಬೇಕು ನೀವು ಸರ್. ಯಾಕಂದ್ರೆ ಅವು ಮಕ್ಳು ತರನೇ, ಕಿಡ್ಸ್ ತರನೇ. ಹಾಲು ಕುಡಿಯೋ ಮರಿಗಳು ತಗೊಂಡೋದ್ರೆ ಅವು ಅಷ್ಟು ವೀಕ್ ಆಗ್ಬಿಡ್ತವೆ, ಬೆಳವಣಿಗೆ ಆಗಲ್ಲ. ಸಾಕೋದಕ್ಕೆ ಏನಂದ್ರೆ ಜಾಸ್ತಿ ಕಾಲ್ಸ್ ನನಗೆ ಬರ್ತಾ ಇರೋದು ಸಾಕೋ ಮರಿಗಳು ಕೇಳಿದ್. ಸೊ ಆ ರಿಕ್ವೈರ್ಮೆಂಟ್ಗೋಸ್ಕರನೇ ನಾವು ಸಾಕೋ ಮರಿಗಳನ್ನೇ ಕಿಟ್ಸ್ ಎಲ್ಲ ತರಿಸಿರೋದು ನಾವು. ತಾರಾ ಗೋಟ್ ಅಂಡ್ ಶೀಪ್ ಟ್ರೇಡರ್ಸ್ ಅಂತ ಹೇಳಿ ತಾವರೆಕೆರೆ ಮಾಗಡಿ ಮೇನ್ ರೋಡ್ ವರ್ತೂರ್ನಲ್ಲಿ ಇರೋದು ಸರ್. ಒಂಬತ್ತರಿಂದ ಆರು ಗಂಟೆ. ಸೊ ನಮ್ಗೆ ತುಂಬಾ ಕಾಲ್ಸ್ ಗಳು ಬರ್ತಾನೆ ಇರುತ್ತೆ. ಸೊ ಹಂಗಾಗಿ ಸಮ್ ಟೈಮ್ಸ್ ರೆಸ್ಪಾನ್ಸ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಆ ಟೈಮಲ್ಲಿ ನೀವು ನಮ್ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು, ವಿಡಿಯೋ ವಿತ್ ಲೊಕೇಶನ್ ಬಂದ್ಬಿಡುತ್ತೆ ಸರ್. ಇದು ನೀವು ನೋಡ್ತಾ ಇರ್ಬೋದು, ಪ್ಯೂರ್ ವೈಟ್ ಐಸ್ ಇರುತ್ತೆ. ಇದು ವೈಟ್ ಐಸ್ ತುಂಬಾ ಕ್ವಾಲಿಟಿ ಇರೋ ಮರಿಗಳು. ಮತ್ತೆ ಕಿವಿಗಳು ಅಷ್ಟೇ ಉದ್ದ ಕಿವಿ ಇರುತ್ತೆ, ಮತ್ತೆ ರೋಮನ್ ನೋಸ್ ಇರುತ್ತೆ. ಇದು ಬಂದು ಈ ಬಟಿಂಡ, ಗುರ್ದಾಸ್ಪುರ ಪ್ಯೂರ್ ಪಂಜಾಬಿ ತಳಿಗಳಿವು. ಇಂಡಿಯಾದಲ್ಲೇ number one top top class quality ಮರಿಗಳಿದು. ಹಾಲಿನ ಪರ್ಪಸ್ ಬಂದ್ರೆ ಡೈಲಿ ದಿನಕ್ಕೆ ಎರಡರಿಂದ ಮೂರು ಲೀಟರ್ ಹಾಲು ಕೊಡುತ್ತೆ. ಮತ್ತೆ ಇದು ಮೀಟ್ಗೂ ತುಂಬಾ ಚೆನ್ನಾಗಿರುತ್ತೆ, ಗ್ರೋತ್ ಬೇಗ ಆಗುತ್ತೆ ನಿಮ್ಗೆ. ಕರೆಕ್ಟಾಗಿ ಎರಡು ವರ್ಷ ಸಾಕ್ತು ಅಂದ್ರೆ ನೂರೈವತ್ತು ಕೆಜಿ ಮೇಲ್ ಬರ್ತವೆ ಮರಿಗಳು. ಹೌದು ಸರ್, ಇದು ತುಂಬಾ ಡಿಮ್ಯಾಂಡ್ ಇದೆ. ನಮ್ಗಂತೂ ಕಾಲ್ಸ್ ಬರ್ತಾನೆ ಇದೆ, ಮೇಡಮ್ ಸಾಕೋ ಮರಿ ಇದ್ರೆ ಹೇಳಿ, ಸಾಕೋ ಮರಿ ಇದ್ರೆ ಹೇಳಿ, ಅದು ಕಿವಿ ಉದ್ದ ಅಂತ. ಸೊ ಇವು ಪ್ಯೂರ್ ಬೀಟಲ್ ಅಂದ್ರೆ ಕಿವಿ ಉದ್ದ ಬರ್ತವೆ ಮರಿಗಳು. ಸೊ ನಮ್ಮ ಹತ್ರ ಅದಂತಿಂದ ಹಿಡಿದು ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಎಲ್ಲಾ ತರನು ಸಿಗ್ತವೆ.
ಮತ್ತೆ ಅಲ್ಲೇ ಅಟ್ಮಾಸ್ಫಿಯರ್ ಇದಾಗುತ್ತೆ.
ಮತ್ತೆ ಎಲ್ಲಾ ಬೆಂಗಳೂರು ಎಲ್ಲಾ ವಾತಾವರಣಕ್ಕೂ ಸೂಟೇಬಲ್ ಆಗುತ್ತೆ ಮರಿಗಳಿದು. ಡ್ರೈ ಫುಡ್, ಹಸಿ ಹುಲ್ಲು ಎಲ್ಲಾ ತರನು ತಿಂತವಿದು.
ಓ ಹಂಗೆ ಬಿಟ್ಟು ಮೇ ಅಂದರೆ
ಹೌದು, ಫ್ರೀ ಗ್ರೇಸಿಂಗು ಬಿಡ್ಬೋದು. ಫ್ರೀ ಗ್ರೇಸಿಂಗ್ ಬಿಡ್ತೀವಿ ನಾವು, ಇದು ಬಿಡ್ಲೇಬೇಕು ಆಕ್ಚುಲಿ ಮರಿಗಳನ್ನ. <laughs> ಡೈಲಿ ಒಂದು ನಾಲ್ಕು ಅವರ್ ಆದ್ರೂ ಫ್ರೀ ಗ್ರೇಸಿಂಗ್ ಬಿಡ್ಲೇಬೇಕು. ಇದನ್ನು ಎಲ್ಲ ವೆದರ್ಗೂ ಸೂಟ್ ಆಗುತ್ತೆ ಇದು. ಮತ್ತೆ ಇವತ್ತು ಬಂದಿದೆ ನಮ್ಮ ಮರಿಗಳಿಗೆ ಒಂದು ಎಪ್ಪತ್ ಎಂಬತ್ತು ಮರಿಗಳಿದೆ ಅಷ್ಟೇ. ಇವತ್ತು ನಾಳೆಯಲ್ಲಿ ಸೇಲ್ ಆಗ್ಬಿಡುತ್ತೆ. ಸೊ ಬೇಕಾದವರು ಸಾಕೋ ಮರಿಗಳಿಗೆ ಬೇಗ ಬಂದು ತಗೊಂಡೋಗಿ. ಎವ್ರಿ ವೀಕು ಬರ್ತಾ ಇರುತ್ತೆ. ನೆಕ್ಸ್ಟ್ ವೀಕು ಸ್ಯಾಟರ್ಡೆ ಅವೈಲೇಬಲ್ ಇರುತ್ತೆ. ಎವ್ರಿ ಸ್ಯಾಟರ್ಡೆ ಅವೈಲೇಬಲ್ ಇರುತ್ತೆ. ಡೈಲಿನೂ ಇರುತ್ತೆ, ಬಟ್ ಎವ್ರಿ ಸ್ಯಾಟರ್ಡೆ ಮರಿಗಳು, ಸಾಕು ಮರಿಗಳು ಮೇಜರ್ ಆಗಿ ಅವೈಲೇಬಲ್ ಇರುತ್ತೆ.
ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು, ಊರು ಹೇಳಿ.
ನರಸಿಂಹಮೂರ್ತಿ, ಕುರುಬಳ್ಳಿ, ತಾವರೆಕೆರೆ.
ಸರ್, ಯಾಕೆ ಸರ್ ನಾವು ವಿಸ್ತಾರ ಫಾರ್ಮ್ನೇ ಆಯ್ಕೆ ಮಾಡ್ಕೊಂಡಿದ್ದು ಇಲ್ಲಿ ಮೇ ತಗೊಳ್ಳಿಕ್ಕೆ?
ಕ್ವಾಲಿಟಿ ಮರಿ ಕೊಡ್ತಾರೆ, ಫೈನ್ ಮರಿ ಬರ್ತದೆ. ಮತ್ತು ಬೀಟಲ್ ಮೇಕೆ ಅಂದರೆ ಬೀಟಲ್ ಮೇಕೆ ಎಲ್ಲನೂ ಬೀಟಲ್ ಕಾಣವೆಲ್ಲ ಬೀಟಲ್ ಅಲ್ಲ. ಇದರಿಂದ ಇದು ರೋಮನ್ ನೋಸ್ ನೋಡ್ಬೇಕು, ಮೇಯ್ನ್ ರೋಮನ್ ನೋಸು. ಈ ಮರಿ ಬಂದು ಒಂದು ಒಂದೂವರೆ ವರ್ಷ ಎರಡು ವರ್ಷದೊಳಗಾಗಿ ನೂರರಿಂದ ನೂರಿಪ್ಪತ್ತು ಕೆ ಜಿ ಬರ್ತದೆ ಇದು. ಇದು ಇವಾಗ ಈಗ ಆಲ್ರೆಡಿ ಬ್ರೀಡರ್ ಇದು. ಈ ಬ್ರೀಡರ್ ಇವಾಗ ಎರಡಲ್ಲಿಗೆ ಬಂದಿದೆ. ಕರೆಕ್ಟಾಗಿ ಮೇಯಿಸ್ಕೊಂಡ್ರೆ ಇದು ಒಂದು ಅರವತ್ತರಿಂದ ಈ ಒಂದು ನಲ್ವತ್ತು ಕೆ ಜಿ ಇರ್ಬೋದು ಅಷ್ಟೇ. ಈಗ ಮೇಯಿಸಿದ್ರೆ ನೂರರಿಂದ ನೂರಿಪ್ಪತ್ತು ಕೆ ಜಿ ಪಾಸ್ ಆಗ್ತದೆ. ಇದು ನೂರೈವತ್ತು ಕೆ ಜಿ ಪಾಸ್ ಆಗ್ತದೆ ಇದು ಈ ಈ ಬ್ರೀಡು.
ಸರ್, ಇಲ್ಲಿ ರೇಟ್ ವೈಸಲ್ಲಿ ನಿಮ್ಗೆ ವರ್ಕೌಟ್ ಆಗುತ್ತಾ ಸರ್?
ರೇಟ್ ಏನೋ ಒಂದು ನೂರು ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ. ಮತ್ತು ಮೇಯ್ಸೋದ್ರ ಮೇಲೆ ಮೇನ್ ಇಂಪಾರ್ಟೆಂಟು. ಮತ್ತು ಈ ರೇಟಿಗೆ ಮರಿ ಯಾವ ಕೊಡ್ತಾ ಇಲ್ಲ ಈಗ. ಬೇರೆ ಕಡೆ ಎಲ್ಲ ಜಾಸ್ತಿ ಹೇಳ್ತಾರೆ. ಅದಕ್ಕೆ ಮರಿಗೂ ನಾವು ತೊಗೊಂಡು ಹೋಗ್ತಾ ಇದ್ದೀವಿ, ಚೆನ್ನಾಗೂ ಇದ್ದಾವೆ. ನಮ್ಮ ಹತ್ರ ದೊಡ್ಡ ದೊಡ್ಡ ಹೂವು ಇದ್ದಾವೆ. ಈಗ ಹಾಲು ಕರೆಯೋದು ಪರ್ಪಸ್ ಇದು.
ಸರ್, ತುಂಬ ಜನ ಫಾರ್ಮಿಂಗ್ ಮಾಡ್ಬೇಕು ಅನ್ಕೊಂಡಿರ್ತಾರೆ, ಅವ್ರಿಗೆ ಇಲ್ಲಿ ಬಂದರೆ ಕಡಿಮೆ ಸಿಗುತ್ತೆ, ಇಲ್ಲಿ ಬರ್ಬೋದು, ಏನು ಏನು ಹೇಳ್ತೀರಾ ಸರ್ ಅವ್ರಿಗೆ?
ಹಾಂ, ಸಿಗ್ತಾ ಇದೆ, ಸಿಗ್ತಾ ಇದೆ ನೋಡಿ. ಇದು ಪ್ಯೂರ್ ಒಳ್ಳೆ ಕ್ವಾಲಿಟಿ ಚಾಕ್ಲೇಟ್ ಕಲರ್ ಇದು, ಚಾಕ್ಲೇಟ್ ಕಲರ್ ಇದು. ತುಂಬ ಇದು ವಾತಾಲ ಹೆಣ್ಮೇಕೆ ಮರಿ ಇದು. ಇದು ಚೆನ್ನಾಗಿದೆ ಮರಿ.
ಇಲ್ಲಿ ಬಂದರೆ ಅಲ್ಲ ಸರ್, ಇವಾಗ ತುಂಬ ಜನ ಬಿಸ್ನೆಸ್ ಮಾಡಬೇಕು, ಫಾರ್ಮಿಂಗ್ ಬಿಸ್ನೆಸ್ ಮಾಡಬೇಕು ಅನ್ಕೋತಾರೆ, ಅವ್ರಿಗೆ ಎಲ್ಲಿ ಕಮ್ಮಿ ಸಿಗುತ್ತೆ, ಒಳ್ಳೆ ಸಿಗುತ್ತೆ ಅಂತ ಗೊತ್ತಿರಲ್ಲ ಈ ಜಾಗ.
ವಿಸ್ತಾರ ಗೋಟ್ ಫಾರ್ಮ್ ಬಿಟ್ಟರೆ ಎಲ್ಲೂ ಕಮ್ಮಿ ಸಿಗ್ತಾ ಇಲ್ಲ. ಬೇಕಾದ್ರೆ ಚೆಕ್ ಮಾಡಿ, ಬೇರೆ ಎಲ್ಲ ಕಡೆ ಚೆಕ್ ಮಾಡಿ. ಕ್ವಾಲಿಟಿ ಮರಿ ಬೇಕು, ಮೇನ್ ಇಂಪಾರ್ಟೆಂಟು. ಈಗ ನಮ್ಮ ಮೇಕೆ ಇದೆ, ಇವೆ ಇಲ್ಲಿಂದ ತೊಗೊಂಡೋಗಿ ಮಡಗಿದ್ದೀವಿ ನಾವು. ನಾವು ಆಯ್ಕೊಂಡು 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 ನಾನು ಮಡಗ್ತಾ ಇದ್ದೀನಿ. ನಮ್ಮ ಹತ್ರ ನೂರು ನೂರ ಇಪ್ಪತ್ತು ಕೆ ಜಿದೊಂದು ವಾತ ಇದೆ ಆಲ್ರೆಡಿ.
ಸರಿ ಸರ್.
ಈಗ ಬ್ರೀಡರ್ಗೆ ಅದು ಸೆಲೆಕ್ಟ್ ಮಾಡಿರೋದು ಈಗ.